ಇವತ್ತಿನ ದಿವಸ ನವದುರ್ಗಾ ಲೇಖನ ಯಜ್ಞದ ಸಮಿತಿಯ ಉದ್ಘಾಟನೆಯಾಗಿದೆ. ಏನು ಈ ನವದುರ್ಗಾ ಲೇಖನ ಯಜ್ಞ ಅಂದ್ರೆ ಏನು ಅಂತ ಕೇಳಿದ್ರೆ, ತಾಯಿಯ 9 ಹೆಸರುಗಳನ್ನು ನಾವು ಬರಿಬೇಕು ಅಂತ. ಮಾರ್ಕಂಡೇಯ ಎನ್ನುವಂತಹ ಋಷಿ ಬ್ರಹ್ಮನಲ್ಲಿ ಪ್ರಶ್ನೆ ಮಾಡ್ತಾನೆ, ನನಗೆ ಸರ್ವಲೋಕಕ್ಕೆ ಹಿತಕಾರಕವಾಗಿರುವಂತಹ ಒಂದು ಮಂತ್ರವನ್ನು ಹೇಳಬೇಕು ಅನಿಸ್ತಾ ಇದೆ, ನನಗೊಂದು ಮಂತ್ರವನ್ನು ಹೇಳು ಅಂತ ಹೇಳಿದಾಗ ಸಾಕ್ಷಾತ್ ಬ್ರಹ್ಮನೇ ಲೋಕಕ್ಕೆ ಉಪಕಾರವನ್ನು ಮಾಡುವ ದೃಷ್ಟಿಯಿಂದ ಮತ್ತು ಎಲ್ಲರಿಗೂ ಕೂಡ ರಕ್ಷಣೆಯನ್ನು ಕೊಡತಕ್ಕಂತಹ ಒಂದು 9 ಮಂತ್ರಗಳನ್ನು ಹೇಳಿದ್ದಾನೆ. ಈ 9 ಮಂತ್ರಗಳನ್ನು ನಾವು ಬರೆಯುವುದರಿಂದ ನಮ್ಮ ಮನಸ್ಸಿನಲ್ಲಿ ಅಮ್ಮನ ಹೆಸರುಗಳು ಉಳಿತದೆ. ಯಾವಾಗ ನಮ್ಮ ಅಮ್ಮನ ಹೆಸರು ನಮ್ಮ ಮನಸ್ಸಿನಲ್ಲಿ ಉಳಿತದೋ ಆವಾಗ ತಾಯಿಯ ಕೃಪೆ ನಮಗೆ ಅನನ್ಯವಾಗಿ ಪ್ರಾಪ್ತಿಯಾಗ್ತದೆ ಅಂತ. ಆ ನಿಟ್ಟಿನಲ್ಲಿ 9 ಹೆಸರುಗಳನ್ನು ಪ್ರತಿನಿತ್ಯ 9 ಬಾರಿ 9 ದಿವಸ ಬರೆಯುವುದರಿಂದ ಅಮ್ಮನ ಹೆಸರು ನಮ್ಮಲ್ಲಿ ಮೂಡ್ತದೆ, ನಮ್ಮ ಹೆಸರು ನಿತ್ಯವಾಗಿಯೂ ಕೂಡ ಅಮ್ಮನಲ್ಲಿ ಉಳಿಯುತ್ತದೆ. ಈ ನಿಟ್ಟಿನಿಂದ 9 ಮಂತ್ರಗಳನ್ನು ನಾವೆಲ್ಲರೂ ಸೇರೋಣ, ಬರೆಯೋಣ, ಕಾಪು ಅಮ್ಮನ ಕ್ಷೇತ್ರಕ್ಕೆ ಇದನ್ನು ಅರ್ಪಿಸೋಣ.
ಹೆಜ್ಜೆ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅಮ್ಮನ ಜೀರ್ಣೋದ್ಧಾರ ಕಾರ್ಯ ಪ್ರಾರಂಭವಾದದಿಂದಲೂ ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಾ ಒಂದಕ್ಕಿಂತ ಒಂದು ವಿಜೃಂಭಣೆಯಿಂದ ನಡೆಯುತ್ತಾ ಬಂದಿದೆ. ಈಗಾಗಲೇ ಬ್ರಹ್ಮಕಲಶೋತ್ಸವ ಸಮಿತಿ ಉದ್ಘಾಟನೆಗೊಂಡು ಬರುವ 2025ನೇ ಫೆಬ್ರವರಿ 25ರಿಂದ ಮಾರ್ಚ್ 5ರವರೆಗೆ 9 ದಿನಗಳ ಕಾಲ ವಿಶೇಷವಾದ ಬ್ರಹ್ಮಕಲಶೋತ್ಸವ ಸಮಾರಂಭ ನಡೆಯಲಿದೆ.
ವಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಾಂ ವಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನಿ.
ಮನೇಲಿ ಇವತ್ತು ಮಕ್ಕಳು ಸಣ್ಣ ಮಟ್ಟಕ್ಕೆ ಸಂಸ್ಕಾರ ಕಲ್ತಿದ್ದಾರೆ ಅಂದ್ರೆ ಅದಕ್ಕೆ ತಾಯಿ, ಅದಕ್ಕೆ ತಾಯಿ ಮಾತೃದೇವೋ ಭವ.
ಶೈಲಪುತ್ರೀಂ ಯಶಸ್ವಿನಿ.
ಇವತ್ತು ಆ ಮಾತೃಕೆಯರ ಮೂಲ ತಾಯಿ ಕೂಷ್ಮಾಂಡಿನಿ ಅಂದ್ರೆ ಇಡೀ ಜಗತ್ತನ್ನ ಕ್ರಿಯೇಟ್ ಮಾಡಿದವಳು. ಆ ದೇವಿಯನ್ನು ನೀವು ಇವತ್ತು ಆರಾಧನೆ ಮಾಡ್ತಾ ಇದ್ದೀರಿ. ಆ ಸರ್ವಮಂಗಳನ್ನ ಚಿನ್ನದಲ್ಲಿ ಇಟ್ಟು ನಮಸ್ಕಾರ ಮಾಡೋ ಯೋಗ ಬಂದಿದೆ. ಇವತ್ತು ಅವಳ ಮನೆ ಕಟ್ಟೋ ಯೋಗ ನಿಮಗೆಲ್ಲ ಸಿಕ್ಕಿದೆ. ಇದಕ್ಕೆ ನಾನು ಸೇರ್ಕೊಳ್ತೀನಿ, ನೀವು ಸೇರ್ಕೊಳ್ಳಿ. ಎಲ್ಲ ಸೇರಿದ್ರೆ ಈ ಕೆಲಸ ಆಗುತ್ತೆ.
ದಧಾನಾಂಕರ ಪದ್ಮಾಭ್ಯಾಂ ಅಕ್ಷಮಾಲಾಕಮಂಡಲೋ ದೇವಿ ಪ್ರಸೀದತೋ ಮಯಿ.
ಈ ಸಂದರ್ಭದಲ್ಲಿ ಅಮ್ಮ ಕೊಟ್ಟ ಪ್ರೇರಣೆ, ಮಂಗಳಗೌರಿ ಪೂಜೆಯ ಮುಖೇನ ನೀವು ಉದ್ಘಾಟನೆ ಮಾಡಿ, ಅದರಿಂದ ನಾನು ಆ 9 ಜನರ ಒಟ್ಟಿಗೆ ಕನಿಷ್ಠ 11,111 ಜನರಂತೆ ಕನಿಷ್ಠ 27 ದಿನದೊಳಗಡೆ ನಾನು ಹೆಸರು ನೋಂದಾಯಿಸುವಂತೆ ಮಾಡುತ್ತೇನೆ ಅಂತ ಒಂದು ಪ್ರೇರಣೆ ಆಗಿದೆ.
ಶೃಂಗಾರ ಕೃತಕ, ಬಂಗಾರ ಕ್ಷಣಿಕ, ಬಡಿವಾರದ ಬಾಳಿದೇಕೆ ನೀನಿತ್ತ ಕಾಯ, ನಿನ್ನ ಕೈಯಲ್ಲಿ ಮಾಯ, ಆಗೋದು ಹೋಗೋದು ನಿನ್ನ ಕೈಯಲ್ಲಿ ಎನ್ನುವಂತೆ ನಾವು ಕೇವಲ ಕಾರಣ ಮಾತ್ರ. ಕಾರಣ ಆ ದೈವ ಅನ್ನೋದು ಮರಿಬಾರ್ದಂತೆ. ಆ ನಿಟ್ಟಿನಲ್ಲಿ ಖಂಡಿತವಾಗಿ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಗಳಾಗೋಣ.
ಏಕವೇಣಿ ಜಪಾಕರ್ಣಾ ಪೂರನಗ್ನಾಖರಸ್ಥಿತಾ. ಏಕವೇಣಿ ಜಪಾಕರ್ಣಾ ಪೂರನಗ್ನ ಖರಸ್ಥಿತಾ.
ನಮ್ಮ ಮಾರಿಗುಡಿಯ ಒಂದು ವೆಬ್ಸೈಟಲ್ಲಿ ನವಗ್ರಹ ಲೇಖನ ಯಜ್ಞಕ್ಕೊಂದು ಪೇಜ್ ಇದೆ. ಆ ಪೇಜಿಗೆ ಹೋದರೆ ನೇರವಾಗಿ ಅವರು ಏನು ಮುಂಗಡ ಶುಲ್ಕವನ್ನು 199 ಪಾವತಿಸಿಕೊಂಡು ನವಗ್ರಹ ಲೇಖನ ಯಜ್ಞದಲ್ಲಿ ಇಲ್ಲಿ ಬರದೆ ಅವ್ರು ಎಲ್ಲಿದ್ದಾರೆ, ಗುಜರಾತಲ್ಲಿರಲಿ, ಅಸ್ಸಾಮಲ್ಲಿರಲಿ, ಅಥವಾ ಅಮೇರಿಕಾದಲ್ಲಿರಲಿ, ನೇರವಾಗಿ ಅವರು ಅದರಲ್ಲಿ ಭಾಗವಹಿಸ್ಬೋದು.
ತಾವೆಲ್ಲರೂ ಭಕ್ತಾದಿಗಳಲ್ಲಿ ನಮ್ಮ ವಿನಂತಿ ಏನಂದರೆ, ತಾವೆಲ್ಲರೂ ಈ ನವದುರ್ಗಾ ಲೇಖನ ಯಜ್ಞವನ್ನು ಬರೀಬೇಕು. ಮನೆಯಲ್ಲಿ ಮಕ್ಕಳು ಬರೀಬೇಕು, ಹಿರಿಯರು ಬರೀಬೇಕು, ಯುವಕರು ಬರೀಬೇಕು. ಆ ನಂತರ ನಮ್ಮ ಈ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ, ಇನ್ನು ಮುಂದೆ ನಡೆಯುವಂಥ ಎಲ್ಲ ಕಾರ್ಯಕ್ರಮದಲ್ಲೂ ತಾವೆಲ್ಲರೂ ಭಾಗಿಯಾಗಿ ಎಲ್ಲ ಭಕ್ತಾದಿಗಳಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.
ಸಿದ್ಧಗಂಧರ್ವಯಕ್ಷ್ಯಾದ್ಯೈರಸುರೈರಮರೈಃ ಸಿದ್ಧಿದಾಯಿನಿ ಸಿದ್ಧಿದಾ ಸಿದ್ಧಿದಾಯಿನಿ ಸಿದ್ಧಿದಾ ಸಿದ್ಧಿದಾಯಿನಿ.